ಜೊತೆ ಬೆರೆತು ಅವ್ರ ಜೊತೆ ಕೆಲವು ಸ್ವಚ್ಛತೆ ಕಾರ್ಯಕ್ರಮಗಳನ್ನು ಮಾಡಿ, ಅದೇ ರೀ ಅದೇ ರೀತಿಯಾಗಿ ಇವತ್ತು ಬೆಳಿಗ್ಗೆ ಅರವಿಯ ರೈತರೊಡನೆ ಈ ವಿದ್ಯಾರ್ಥಿಗಳು ಅರ್ಧ ದಿನದ ಸಮಯದಂದು ಅರ್ಧ ದಿನದ ಕಾಲ ಅವರ ರೈತರೊಡನೆ ಬೆರೆತು ಹೊಲದಲ್ಲಿ ಕೆಲಸ ಮಾಡಿ, ಇವತ್ತು ಮಧ್ಯಾಹ್ನ ಅರವಿ ಗ್ರಾಮದಲ್ಲಿ ಎಲ್ಲರ ಮನೆ ಭೇಟಿ ಮನೆ ಭೇಟಿ ಮಾಡಿ ನಿಮ್ಮ ಜೀವನವನ್ನು ಅರಿತು ಇಂದು ನಾಲ್ಕು ಗಂಟೆಗೆ ಅವರು ಇಲ್ಲಿ ನಿಮ್ಮ ಎಲ್ಲ ಗ್ರಾಮಸ್ಥರಿಗೆ ಡೆಂಗ್ಯೂ ಮತ್ತು ಇತರ ಅರಿವಿನ ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ನಮ್ಮ ತಾಲ್ ಮಾನ್ವಿ ಲೋಯ ನಮ್ಮ ಮಾನ್ವಿ ಆರೋಗ್ಯ ಕೇಂದ್ರ ಇವರ.
ಡೆಂಗು ಕಾಯಿಲೆಯಿಂದ ಜಾಗೃತರಾಗಿ ಬಾಬು ಚಿನ್ನು. ಮಾನ್ವಿ ವಿಧಾನಸಭಾ ಕ್ಷೇತ್ರದ ಹರವಿ ಗ್ರಾಮದಲ್ಲಿ ತಾಲೂಕ್ ಪಂಚಾಯಿತಿ ಹಾಗೂ ಆರೋಗ್ಯ ಇಲಾಖೆ ಮತ್ತು ಸಂತ ಜೋಸೆಫರ್ ವಿಶ್ವವಿದ್ಯಾಲಯ ಬೆಂಗಳೂರು, ಲೋಯೋಲಾ ಸಮಾಜ ಸೇವಾ ಕೇಂದ್ರ ಮಾನ್ವಿ ಸಂಯುಕ್ತಾಶ್ರಯದಲ್ಲಿ ಡೆಂಗು ಅರಿವಿನ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಗುರುವಾರ ಸಂಜೆ ಹಮ್ಮಿಕೊಂಡಿದ್ದರು. ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಬಾಬು ಚಿನ್ನು ಚಾಲನೆ ನೀಡಿ ಮಾತನಾಡಿದ ಅವರು, ಡೆಂಗು ಕಾಯಿಲೆಯ ನಿಯಂತ್ರಣಕ್ಕೆ ಪ್ರತಿಯೊಬ್ಬರ ಸಹಕಾರ ಅಗತ್ಯವಿದೆ. ಡೆಂಗು ಜ್ವರವು ಒಂದು ಸಾಂಕ್ರಾಮಿಕ ಕಾಯಿಲೆ. ಈ ಕಾಯಿಲೆಯು ಒಬ್ಬರಿಂದ ಮತ್ತೊಬ್ಬರಿಗೆ ಇಡೀ ಸೊಳ್ಳೆ ಕಚ್ಚುವುದರಿಂದ ಹರಡುತ್ತದೆ. ನಾಲ್ಕೈದು ದಿನಗಳ ಕಾಲ ಬ್ಯಾರಲ್ಗಳಲ್ಲಿ ಮತ್ತು ಬಕೆಟ್ಗಳಲ್ಲಿ ನೀರು ಸಂಗ್ರಹ ಮಾಡುವುದರಿಂದ ಹಾಗೂ ಟೈರ್ ಮತ್ತು ತೆಂಗಿನ ಚಿಪ್ಪುಗಳಲ್ಲಿ ಹಾಗೂ ನಿಂತ ನೀರಿನಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗುತ್ತವೆ. ಈ ಸಾಂಕ್ರಾಮಿಕ ಕಾಯಿಲೆಯಿಂದ ದೂರವಿರಲು ಸ್ವಚ್ಛತೆ ಮತ್ತು ಸೊಳ್ಳೆ ಪರದೆಗಳನ್ನು ಬಳಸುವುದರ ಮೂಲಕ ಈ ರೋಗದಿಂದ ದೂರ ಇರೋಣ ಎಂದು ತಿಳಿಸಿದರು. ಗ್ರಾಮಕ್ಕೆ ಆಗಮಿಸಿದ ಬೆಂಗಳೂರು ಸಂತ ಜೋಸೆಫರ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಹಳ್ಳಿಯ ವಾತಾವರಣ ಅನುಭವಕ್ಕಾಗಿ ಆಗಮಿಸಿ ಊರಿನ ಜನರಿಗೆ ಡೆಂಗು ಕಾಯಿಲೆಯ ಕುರಿತು ಹಾಗೂ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಕುರಿತು ಮತ್ತು ಸ್ವಚ್ಛತೆಯ ಕುರಿತು ಬೀದಿ ನಾಟಕ ಮೂಲಕ ಮತ್ತು ನೃತ್ಯದ ಮೂಲಕ ಅರಿವಿನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಕಾಳಜಿ ಮಾಡ್ತೀನಂತಿ ಹಿಂಗಾರ್ ಕ್ಯಾಡಂತರ ಮಾಡತ್ತ ಚಿಂತಿ. ಮಾರೋದು ಘಳಿಗೆ ಸಂತಿ, ನೀರು ಮಾಳಿಗೆ ಕಟ್ಟದ ತಂತಿ, ಅದೇ ತಾಯಿ ಎರಗ ತಂತಿ, ಅಲ್ಲಿ ಇಳಿಯುವ ತಣ್ಣಗ ಪರತಿ, ಕಲ್ಕತ್ತ ಕಾಳಜಿ ಮಾಡ್ತೀನಂತಿ, ಹಿಂಗಾರ್ ಕ್ಯಾಡಂತರ ಮಾಡ್ತಿ ಚಿಂತಿ.
ನಾನ್ ಚೆನ್ನಾಗಿದ್ದೀನಿ. ಏನ್ ಸಮಾಚಾರ?
ಸಮಾಚಾರ ಅಂದ್ರೆ ನನಗೆ ಮದುವೆ ಆಗ್ತಾ ಇದೆ.
ಏನು ಮದ್ವೆನಾ? ಇಷ್ಟ ಬೇಗನಾ?
ಕಲ್ತಾಯ್ತು, ಮತ್ತೇನು?
ಕಲ್ತಾಯ್ತು, ಮುಂದ್ ಏನು ಅಂತ ಗೊತ್ತಿಲ್ಲ. ಬಾ ಇಲ್ಲಿ.
ಇಲ್ಲಿ ಸುಮ್ಕಿರಲಿ ಕಂಪ್ಯೂಟರ್.
ಅವರನ್ನ ನೋಡು.
ನೌಕರಿಯಲ್ಲಿರುವ ಮಹಿಳೆಯನ್ನು ನೋಡಿ, ತಾನು ದುಡಿದು ತನ್ನ ಕನಸುಗಳನ್ನು ಈಡೇರಿಸುತ್ತಿದ್ದಾಳೆ. ಅವಳು ತನ್ನ ಕಾಲ ಮೇಲೆ ತಾನೇ ನಿಂತು ಸ್ವಂತ ಜೀವನವನ್ನು ಕಟ್ಟಿಕೊಂಡಿದ್ದಾಳೆ.
ಆದ್ರೆ ಕುಟುಂಬ, ಮನೆ, ಅದ್ರ ಬಗ್ಗೆ ಏನು?
ಮನೆ, ಕುಟುಂಬ, ಇವರನ್ನ ನೋಡ್ ಕಲ್ತ್ಕೋ.
ಇಲ್ಲಿ ಯಾವ ತ್ಯಾಗವೂ ಇಲ್ಲ. ನೀವು ಕೆಲಸ ಮಾಡಿಕೊಂಡು ಮನೆಯವರನ್ನು ಕೂಡ ನೋಡಿಕೊಳ್ಳಬಹುದು.
ನಂತರ ಬೆಂಗಳೂರಿನ ವಿದ್ಯಾರ್ಥಿಗಳು ತಮ್ಮ ಅನುಭವದ ಮಾತುಗಳನ್ನಾಡಿದರು. ಈ ಸಂದರ್ಭದಲ್ಲಿ ಫಾದರ್ ಡಾನ್ ಲೋಬೋ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶರಣಬಸವ, ಗ್ರಾಮ ಪಂಚಾಯತ್ ಸದಸ್ಯರು ಯಲ್ಲಪ್ಪ, ಅಂಬಣ್ಣ, ಆರೋಗ್ಯ ನಿರೀಕ್ಷಣಾಧಿಕಾರಿ ವಿಶ್ವನಾಥ್ ಹರ್ವಿ, ರತ್ನಮ್ಮ, ಪ್ರಾಥಮಿಕ ಆರೋಗ್ಯ ಸಂರಕ್ಷಣಾಧಿಕಾರಿಗಳು ಹಾಗೂ ಬೆಂಗಳೂರಿನ ವಿದ್ಯಾರ್ಥಿಗಳು ಮತ್ತು ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಕರ್ಕೊಂಡು ಬರ್ತೀವಿ. ಆ, ಅದು ನಮಗೆ ಒಂಥರ ಆ, ಬೆಳವಣಿಗೆಗೆ ಅವಕಾಶ, ಆಮೇಲೆ ನಮಗೆ ಒಂದು ಲರ್ನಿಂಗ್ ಆಪರ್ಚುನಿಟಿ ಅಂತ ಆ, ಅನ್ಕೋಬೋದು. ಆ, ನಾವು ಇಲ್ಲಿ ಬಂದು ಆ, ರೈತರ ಜೊತೆ ಆ, ಭೇಟಿ ಮಾಡಿ, ಆ, ಗ್ರಾಮದ ವಾಸಿಗಳ ಜೊತೆ ಭೇಟಿ ಮಾಡಿ, ಆ, ಎಲ್ಲರ ಜೊತೆನೂ ಮಾತಾಡಿ ನಾವು ತುಂಬ ಅವ್ರಿಗೆ ಮಾಹಿತಿ ಕೊಟ್ವಿ, ಅವರಿಂದ ನಾವು ಮಾಹಿತಿ ಪಡೆದ್ವಿ. ನಮಗೆ ಇದು ಒಂದು ತುಂಬ ಸಿಹಿ ನೆನಪು ಆಗಿ ನಮ್ಮ ಜೊತೆ ಈಗ ನಾವು ವಾಪಸ್ ತಗೊಂಡು ಹೋಗ್ತಾ ಇದ್ದೀವಿ. ಆ, ಇದು ನಮ್ಮ ಸೆಂಟ್ ಜೋಸೆಫ್ಸ್ ಯೂನಿವರ್ಸಿಟಿದು ಒಂದು ಇನಿಷಿಯೇಟಿವ್ ಅಂತ ಹೇಳ್ಬೋದು. ಆ, ಇಲ್ಲಿ ಬಂದಾಗ ನಾವು ಇಲ್ಲಿ ಲೊಯೋಲಾ ಸಮಾಜ ಸೇವಾ ಕೇಂದ್ರ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅವರು ಹರವಿಯಲ್ಲಿ, ಪನ್ನೂರಲ್ಲಿ ತುಂಬ ವರ್ಷದಿಂದ, ಆಲ್ಮೋಸ್ಟ್ ಇಪ್ಪತ್ತು ವರ್ಷದಿಂದ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ, ನಾವು ಅವ್ರ ಜೊತೆ ಆ, ಸೇರ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ, ನಾವು ಎಲ್ಲ ಆ, ಇಲ್ಲಿ ಒಂದು ಡೆಂಗ್ಯೂ ಜ್ವರ ಹರಡ್ತಾ ಇದೆ ಅಂತ ಅದಕ್ಕೆ ಒಂದು ಆ, ಆ,
ಬೀದಿನಾಟಕ
ಮುಂಜಾಗೃತಿ ತರ ನಾವು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅದರಲ್ಲಿ ನಾವು ಆ, ಬೀದಿ ನಾಟಕ ಮಾಡಿದ್ದೀವಿ, ಒಂದು ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ದೀವಿ. ಅದು ಗ್ರಾಮದ ವಾಸಿಗೆ ಒಂಚೂರು ಡೆಂಗ್ಯೂ ಬಗ್ಗೆ ಗೊತ್ತಾಗ್ಲಿ ಹಾಗೂ ಅವ್ರಿಗೆ ಒಂಚೂರು ಮನೋರಂಜನೆ ಆಗಲಿ ಅಂತ ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ.